ಈಗಾಗಲೇ ನಿಮ್ಗೆಲ್ಲ ಕೂಡ ಚಳವಳಿಗಳಲ್ಲಿ ಭಾಗವಹಿಸಿರ್ತಕ್ಕಂತಹ ಒಂದು ಅನುಭವ ಇದೆ. ಆ ಹಿನ್ನೆಲೆಯಲ್ಲಿ ನಾನು ನಿಮ್ಮ ಜೊತೆ ಹೇಳಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಆಯಾ ಧರ್ಮದ ಒಂದು ಹಬ್ಬದ ಆಚರಣೆಯನ್ನ ನಾವು ಮಾಡ್ತಾ ಇರ್ತೀವಿ. ಅದರ ಇತಿಹಾಸವನ್ನ ಎಂಬತ್ತಾರರ ಒಂದು ಇತಿಹಾಸಕ್ಕೂ ಅರವತ್ತರ ಇತಿಹಾಸಕ್ಕೂ ನಾವು ಗಮನಿಸಿದಾಗ ಕಾರ್ಮಿಕರ ಶೋಷಣೆಗಳು ಹೆಂಗೆಲ್ಲ ನಡೀತಾ ಇದ್ವು ಅನ್ನೋದಕ್ಕೆ ನಮಗೆ ಒಂದು ಜೀವಂತವಾದಂತಹ ಸಾಕ್ಷಿ ಇಟಲಿಯ ಒಂದು ಘಟನೆ. ಅಲ್ಲಿ ಒಂದು ಕಾರ್ಮಿಕರು ಕೆಲಸ ಮಾಡಬೇಕು ಅಂತಂದ್ರೆ ಅವರಿಗೆ ಹದಿನಾಲ್ಕು ಗಂಟೆಗಳ ಕಾಲ ಸಮಯವನ್ನು ನಿಗದಿ ಮಾಡಿದ್ರು. ಬಹುಶಃ ಮಾನವ ಒಂದು ಬಿಡುವಿನ ಇತಿಹಾಸವನ್ನು ನಾವು ತಗೊಂಡಾಗ ಅವನು ಕೆಲಸ ಮಾಡ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥದ್ದು ಏಳರಿಂದ ಆರು ಗಂಟೆಗಳ ಕಾಲ ಅಂತ ನಮ್ಮ ಭಾರತ ದೇಶದ ಮನಸ್ಥಿತಿ ವಿಶ್ವವೇ ಕೂಡ ಅನುಸರಿಸುವಂತಹದ್ದು ಇವತ್ತು ನಾವು ಕಾಣ್ತೀವಿ. ಆದ್ರೆ ಅಲ್ಲಿ ಹದಿನಾಲ್ಕು ಗಂಟೆಗಳ ಕಾಲ ಒತ್ತಾಯದಿಂದ ಭಯಪಡಿಸಿ ಕಾರ್ಮಿಕರಿಂದ ಕೆಲಸವನ್ನ ತೆಗಿತಕ್ಕಂಥದ್ದು ಬಹಳಷ್ಟು ಶೋಷಣೆ ಆಗಿತ್ತು. ಇದರ ಭಾಗವಾಗಿಯೇ ಅಮೆರಿಕದ ಚಿಕಾಗೋ ನಗರದಲ್ಲಿ ನಡೀತಕ್ಕಂತಹ ಒಂದು ಸಮ್ಮೇಳನ ಏನಿದೆ, ಆ ಸಮ್ಮೇಳನದಲ್ಲಿ ತೆಗೆದುಕೊಳ್ತಕ್ಕಂಥ ನಿರ್ಣಯ ಏನಾಗಿತ್ತು ಅಂತಂದ್ರೆ, ಮೊದಲು ಕಾರ್ಮಿಕರ ಕೆಲಸವನ್ನ ಕಡಿಮೆ ಮಾಡಿ, ಯಾಕಂದ್ರೆ ಅವರ ಮಾನಸಿಕ ಮತ್ತು ದೈಹಿಕ ಮಾನಸಿಕವಾದಂತಹ ದಬ್ಬಾಳಿಕೆಗಳು ಈ ಬಂಡವಾಳಗಾರರು ಮಾಡ್ತಕ್ಕಂಥ ಸಂದರ್ಭಗಳು ಬಂದಾಗ ಅದನ್ನ ಕಡಿಮೆ ಮಾಡಬೇಕು ಅನ್ನುವಂತಹದ್ದು ಕೂಲಿಕಾರರ ಮತ್ತು ಶ್ರಮಜೀವಿಗಳ ಒತ್ತಾಯ ಆಗಿತ್ತು. ನಾವೆಲ್ಲ ಕೂಡ ಕೂಲಿ ಮತ್ತೆ ಶ್ರಮಜೀವಿಗಳೇ. ದುಡಿದ್ರೆ ಮಾತ್ರ ನಮ್ಗೆ ಹಣ, ದುಡಿಲಿಲ್ಲ ಅಂತಂದ್ರೆ ಹಣ ಇಲ್ಲ. ಈಗಾಗಲೇ ನಿಮ್ಗೆ ಅದರ ಅನುಭವ ಆಗಿದೆ ಅಂತ ಅಂದ್ರೆ, ಸೊ ಸಮಾನ ಕೆಲಸಕ್ಕೆ ಸಮಾನ ವೇತನ ಅನ್ನುವಂಥ ಸ್ಲೋಗನ್ ಹುಟ್ಕೊಂಡಿದ್ದು ಯಾಕೆ ಅಂತಂದ್ರೆ, ನಾವ್ ಎಷ್ಟು ಗಂಟೆಗಳ ಕಾಲ ಕೆಲಸ ಮಾಡ್ತೀವಿ ಅಷ್ಟು ಗಂಟೆಗಳ ಕಾಲ ನಮ್ಗೆ ಒಂದಷ್ಟು ಆ, ಸಂಭಾವನೆ ಕೊಡಿ ಅನ್ನುವಂತಹ ಕೂಗು ಈಗಾಗಲೇ ರಾಷ್ಟ್ರ ಮಟ್ಟದ ಒಂದು ಹೋರಾಟ ಆಗಿದೆ ನಮ್ಮ ಸಿ I ಟಿನ ಒಂದು ಅಡಿಯಲ್ಲಿ. ಸೊ ಇಂತಹ ಸಂದರ್ಭದಲ್ಲಿ ನಮಗೆ ಇದರ ಇತಿಹಾಸ ಯಾಕೆ ನಾವು ತಿಳ್ಕೋಬೇಕಾಗಿದೆ ಅಂತಂದ್ರೆ, ನಾವು ಕೆಲಸ ಮಾಡ್ತಕ್ಕಂಥ ಜಾಗಗಳಲ್ಲಿ ನಮ್ಗಾಗ್ತಕ್ಕಂಥ ಶೋಷಣೆಗಳನ್ನ ನಾವು ಹಿಮ್ಮೆಟ್ಟಿಸ್ಬೇಕಂತಂದ್ರೆ ಈ ಇತಿಹಾಸ ನಮ್ಗೆ ತಿಳಿದಿರ್ಬೇಕು. ಸಾವಿರದ ಎಂಟುನೂರ ಅರವತ್ತರ ಇತಿಹಾಸನೂ ನಮ್ಗೆ ತಿಳಿದಿರ್ಬೇಕು, ಸಾವಿರದ ಎಂಟುನೂರ ಎಂಬತ್ತಾರರ ಇತಿಹಾಸನೂ ನಮ್ಗೆ ತಿಳಿದಿರ್ಬೇಕು, ಸಾವಿರದ ಒಂಬೈನೂರ ಇಪ್ಪತ್ತಾರರ ಇತಿಹಾಸನೂ ಕೂಡ ಬಹಳಷ್ಟು ಭಾರತ ದೇಶದ ಒಂದು ಮೈಲುಗಲ್ಲು. ಯಾಕಂದ್ರೆ ಈ ಇಡೀ ಭಾರತ ದೇಶ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರವರೆಗೂ ಕೂಡ ಯಾವುದೇ ಒಂದು ಸ್ವತಂತ್ರವಾದಂತಹ ಸಾಂವಿಧಾನಿಕ ನಿರ್ಣಯವನ್ನು ತಗೊಳ್ಳಿಕ್ಕೆ ಆಗ್ತಿರ್ಲಿಲ್ಲ. ಯಾವುದೋ ಒಂದು ದೇಶ ಏನು ಕಾನೂನುಗಳನ್ನ, ಕಾರ್ಮಿಕ ಒಂದು ನೀತಿ ಸಂಹಿತೆಗಳನ್ನ ಜಾರಿ ಮಾಡ್ತಾ ಇದ್ರು, ಅದನ್ನ ಮಾತ್ರ ನಾವು ಅನುಸರಿಸ್ಕೊಂಡು ಬರ್ತಾ ಇದ್ವಿ. ಆದ್ರೆ ಮದುರೈನಲ್ಲಿ ನಡೀತಕ್ಕಂತಹ ಒಂದು ಸಣ್ಣ ಸಮಾವೇಶ ಇಡೀ ಭಾರತ ದೇಶದ ಒಂದು ಆ ಏನು ಇತಿಹಾಸದ ಒಂದು ಹಣೆ ಬರಹವನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಆಯಿತು. ಅಲ್ಲಿವರೆಗೂ ಕೂಡ ಈ ಕಾರ್ಮಿಕ ಏನು ಸಂಘಟಿತ ಮತ್ತೆ ಅಸಂಘಟಿತ ವಲಯದ ಕಾರ್ಮಿಕರು ಕೂಡ ಶೋಷಣೆಗೆ ಒಳಗಾಗಿರ್ತಕ್ಕಂಥದನ್ನ ಪ್ರತಿಭಟಿಸಿ ಸರ್ಕಾರದ ಮೇಲೆ ಒತ್ತಡ ಹಾಕಿ ಮೇ ದಿನವನ್ನ ರಜಾ ದಿನವನ್ನಾಗಿ ಘೋಷಿಸಬೇಕು ಅನ್ನುವಂತಹ ಒಂದು ತೀರ್ಮಾನವನ್ನ ತೆಗೆದುಕೊಂಡ್ರು. ಬಹುಶಃ ಆ, ನಮ್ಮ ಜಿಲ್ಲಾಧ್ಯಕ್ಷರು ಹೇಳುವ ಹಾಗೇನೆ ಕಾರ್ಲ್ ಮಾರ್ಕ್ಸ್ ಮತ್ತೆ ಆ, ಲೆನಿನ್ನ ಒಂದು ಇತಿಹಾಸಗಳು ನಮಗೆ ಬಹಳಷ್ಟು ಸ್ಫೂರ್ತಿ. ನಿಮ್ಗೆ ಅವರ ಇತಿಹಾಸನ ತಿಳ್ಕೊಂಡಾಗ ಮಾತ್ರ ನಾವು ಏನಾದ್ರೂ ಹೋರಾಟವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ನೀವು ಸ್ವತಂತ್ರವಾಗಿ ಕೆಲಸ ಮಾಡ್ತಾ ಇದ್ದೀರಿ ಅಂತಂದ್ರೆ ಅದರ ಹಿಂದೆ ಒಂದು ಚಳುವಳಿ ಇದೆ ಅಂತ ಅರ್ಥ. ನಮ್ಮ ಹಿಂದೆ ರಾಜಕೀಯ ವ್ಯಕ್ತಿಗಳಿಲ್ಲ, ನಮ್ಮ ಹಿಂದೆ ಹಣ ಇಲ್ಲ, ನಮ್ಮ ಹಿಂದೆ ಇರ್ತಕ್ಕಂಥದ್ದು ಒಂದು ಚಳುವಳಿ. ಇವತ್ತು ಆ ಚಳುವಳಿ ಅಂತ ಇಲ್ಲ ಎಂದಿದ್ರೆ ನೀವು ಇನ್ನೂ ಕೂಡ ಕಾರ್ಮಿಕರಾಗಿಯೇ ಕೆಲಸವನ್ನ ಮಾಡುವಂತಹ ಒಂದು ದಿನಗಳನ್ನ ಕಳಿಬೇಕಾಗಿತ್ತು. ಇವತ್ತು ನೀವು ಕಾರ್ಮಿಕರೋ ಅಥವಾ ನೌಕರರೋ ಅನ್ನುವಂತಹ ಒಂದು ಹಗ್ಗಜಗ್ಗಾಟದ ಒಂದು ಚಳುವಳಿ ನಮ್ಮಲ್ಲಿ ನಡೀತಾ ಇದೆ. ಸೊ ನಮ್ಮಲ್ಲಿ ಒಂದು ಆ, ಏನು ಹೋರಾಟ ಏನಿದೆ, ನಾವು ಕಾರ್ಮಿಕರಲ್ಲ ನೌಕರರು ಅನ್ನುವಂತಹ ಹೋರಾಟವನ್ನ ನಾವು ಮಾಡ್ಬೇಕಂತ ಅನಿವಾರ್ಯತೆ ಈಗಾಗಲೇ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ನಡೀತಾ ಇದೆ.
ಪ್ರಪಂಚಾದ್ಯಂತ, ವಿಶ್ವದಾದ್ಯಂತ ಇವತ್ತು ಏನು ನಾವು ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತಿನ ದಿನ ತುಂಬ ಮಹತ್ವವಾದಂಥದ್ದು. ನಾವು ಆ್ಯಕ್ಚುಲಿ ಪಂಚಾಯಿತಿ ಮಟ್ಟದಲ್ಲಿ ಪ್ರತಿ ಪಂಚಾಯಿತಿಯಲ್ಲೂ ಕೂಡ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಮತ್ತು ಇಲ್ಲಿ ಟೌನಲ್ಲಿರುವಂಥವರು ಇಲ್ಲಿ ಮಾಡಬೇಕು ಅಂತ ನಮ್ಮ ರಾಜ್ಯ ಸಮಿತಿ ತೀರ್ಮಾನ ತೀರ್ಮಾನ ಮಾಡಿದ್ರ ಭಾಗವಾಗಿ ಇವತ್ತು ನಮ್ಮ ಜಿಲ್ಲೆಯ ಎಲ್ಲ ಪಂಚಾಯಿತಿಗಳಲ್ಲೂ ಕೂಡ ಈ ಕಾರ್ಯಕ್ರಮ ನಡೀತಾ ಇದೆ. ನಾವು ಕಾರ್ಮಿಕರಾಗಿ ಇವತ್ತು ಏನೆಲ್ಲ ಕೆಲಸ ಮಾಡ್ತಾ ಇದ್ದೀವಿ, ಇದರ ಮಹತ್ವ ಏನು ಅನ್ನೋದನ್ನು ತಿಳ್ಕೊಬೇಕಾಗಿರುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಕೂಡ ಆಗಿದೆ. ದಿನಾಚರಣೆಗಳು ಅಂತಂದರೆ ಕೇವಲ ಇವತ್ತು ಮಹಿಳಾ ದಿನಾಚರಣೆ ಅಂತ ಮಾಡ್ತಾರೆ. ಮಹಿಳಾ ದಿನಾಚರಣೆ ಬರೀ ಗಿಫ್ಟ್ಗಳು ಕೊಡೋದಕ್ಕೆ ಸೀಮಿತವಾಗಿದೆ. ಒಂದೊಂದು ದಿನಾಚರಣೆಗೂ ಕೂಡ ಅದರದ್ದೇ ಆಗಿರುವಂತಹ ಮಹತ್ವ ಇವತ್ತು ಇದೆ. ಇವತ್ತು ಕಾರ್ಮಿಕರ ದಿನಾಚರಣೆ ಅಂತಂದರೆ ಕಾರ್ಮಿಕರ ಎಂಟು ಗಂಟೆಗಳ ಕೆಲಸಕ್ಕಾಗಿ ಮತ್ತೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು. ಮತ್ತು ಹಿಂದೆ ಇವತ್ತು ಕೈಗಾರಿಕೆಗಳು ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಕಾರ್ಮಿಕರನ್ನ ಯಾವ ಥರ ದುಡಿಸ್ಕೊತಾ ಇದ್ರು ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ. ಇವತ್ತು ನಾವು ಅಂಗನವಾಡಿ ನೌಕರರು ಕೂಡ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಮತ್ತು ಬಿಸಿ ಊಟ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಕೇವಲ ಎಷ್ಟಕ್ಕೆ ನಾವು ದುಡಿತಾ ಇದ್ವಿ? ಕೇವಲ ನೂರ ಎಪ್ಪತ್ತೈದು ರೂಪಾಯಿಗೆ ದುಡಿತಾ ಇದ್ದಂಥವ್ರು. ಅದೇ ಥರ ಕಾರ್ಮಿಕರು ಕೂಡ ಸಾವಿರದ ಒಂಬೈನೂರ ಎಂಬತ್ತ ಎಂಬತ್ತಾರರ ಹಿಂದೆ ಯಾವ ಥರ ನಡ್ಸ್ಕೊತಾ ಇದ್ರು ಕಾರ್ಮಿಕರನ್ನ. ಆವತ್ತಿನ ದಿನಗಳಲ್ಲಿ ನಮ್ಮ ಕಾರ್ಮಿಕರು ಸೂರ್ಯ ಹುಟ್ಟೋದು ನೋಡ್ತಾ ಇರಲಿಲ್ಲ, ಸೂರ್ಯ ಮುಳುಗೋದು ಕೂಡ ನೋಡ್ತಾ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಕಾರ್ಮಿಕರ ಶೋಷಣೆಯನ್ನ ಕಂಡಂತಹ ನಮ್ಮ ಮಾರ್ಕ್ಸ್ ಮತ್ತೆ ಏಂಜಲ್ಸ್ ಅನ್ನುವಂಥವ್ರು ಕಾರ್ಮಿಕರ ದುಸ್ಥಿತಿಯನ್ನ ಬದಲಾವಣೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅಮೆರಿಕದ ಚಿಕಾಗೋ ನಗರದಲ್ಲಿ ನಗರದಲ್ಲಿ ಮೊದಲ ಬಾರಿಗೆ ಎಲ್ಲ ಕಾರ್ಮಿಕರು ಒಗ್ಗಟ್ಟಾಗಿ ಬೀದಿಗಿಳಿತಾರೆ. ಕಾರ್ಮಿಕರು ಏನ್ ಹೇಳ್ತಾರೋ ಅಷ್ಟನ್ನೇ ಮಾಡಿದಂತಹ ಮಾಡ್ತಾ ಇದ್ದಂಥವ್ರು ಮಾಡ್ತಾ ಇದ್ದಂಥವ್ರು ಅಂತಹ ಸಂದರ್ಭವನ್ನ ಮೀರಿ ಅಮೆರಿಕಾದಲ್ಲಿ ಮೊದಲ ಬಾರಿಗೆ ಸಂಘಟಿತರಾಗಿ ಹೋರಾಟ ಮಾಡಿ ಬೀದಿಗಳಲ್ಲಿ ಮತ್ತೆ ಅನೇಕ ಜನ ಗಾರ್ಮೆಂಟ್ಸ್ ಕೆಲಸಗಳ ಗಾರ್ಮೆಂಟ್ಸ್ ಗಳಲ್ಲಿ ಕೆಲಸ ಮಾಡ್ತಾ ಇದ್ದಂತ ಎಷ್ಟೋ ಜನ ಹೆಣ್ಮಕ್ಳು ಕೂಡ ಬೀದಿಗೆ ಬರ್ತಾರೆ. ಬೀದಿಗೆ ಬಂದು ನಮಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು, ಕನಿಷ್ಠ ಕನಿಷ್ಠ ವೇತನ ಕೊಡಬೇಕು, ಮತ್ತೆ ಕೆಲಸ ಮಾಡುವಂತಹ ಸ್ಥಳಗಳಲ್ಲಿ ಅನೇಕ ಸವಲತ್ತುಗಳು ಬೇಕು ಅಂತ ಅಂದ್ಬಿಟ್ಟು ಅವತ್ತು ಅನೇಕ ಬೇಡಿಕೆಗಳಲ್ಲಿ ನಿಂತ್ಕೊಂಡು ಬೀದಿಗಿಳಿದು ಹೋರಾಟ ಮಾಡಿದಂತಹ ಈ ಮೇ ದಿನವನ್ನ ನಾವು ವಿಶ್ವ ಕಾರ್ಮಿಕರ ದಿನಾಚರಣೆಯಾಗಿ ಇವತ್ತು ಆಚರಣೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಎಂಟು ಗಂಟೆಗಳ ಕೆಲಸ ಬೇಕು, ಮತ್ತೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಬೇಕು. ಅದಕ್ಕೆ ಆವಾಗ ಅವರು ಹನ್ನೆರಡು ಗಂಟೆ ಆಗಲಿ ಇಪ್ಪತ್ನಾಲ್ಕು ಗಂಟೆ ಆಗಲಿ ಟೈಮೇ ಇಲ್ದಿರ ದುಡಿಸ್ಕೊಂತ ಇದ್ರು ಮಾಲೀಕರು ಈ ಕಾರ್ಮಿಕರನ್ನ. ಮತ್ತೆ ಯಾವುದೇ ರೀತಿಯಾಗಿರುವಂತಹ ಅವ್ರಿಗೆ ಬೇಕಾಗಿರುವಂತಹ ಸವಲತ್ತುಗಳು ಏನೂ ಕೂಡ ಇರಲಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಅಮೆರಿಕಾದಲ್ಲಿ ಏಮ್ಸ್ ಮಾರ್ಕೆಟ್ ಅಲ್ಲಿ ಇದ್ದಂತಹ ಕಾರ್ಮಿಕರು ಒಗ್ಗಟ್ಟಾಗಿ ನಾವಿವತ್ತು ನಾ ಬೀದಿಗಿಳಿಲಿಲ್ಲ ಅಂತಂದ್ರೆ ನಮ್ಮನ್ನ ನಮ್ಮನ್ನ ಗುಲಾಮರಾಗಿ ಇವತ್ತು ಮಾಲೀಕರು ದುಡಿಸ್ತಾರೆ ಅನ್ನೋ ದೃಷ್ಟಿಯಿಂದ ಅವತ್ತು ನಮ್ಗೆ ಎಂಟು ಗಂಟೆಗಳ ಕೆಲಸ ಬೇಕು ಅಂತ ಅಂದ್ಬಿಟ್ಟು ಬೀದಿಗಿಳಿದು ಹೋರಾಟವನ್ನ ಮಾಡ್ತಾರೆ. ಉಪವಾಸ ಕೂತ್ಕೊಂಡಿದ್ವಿ ಫಸ್ಟು. ಉಪವಾಸ ಕೂತ್ಕೊಂಡಾಗ ಎಂಟು ದಿನ ರಜೆ ಸಿಕ್ತು. ಆಮೇಲೆ ನಂತರ ಎರಡ್ ಸಾವಿರದ ಇಪ್ಪತ್ತ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಮತ್ತೆ ಹೋರಾಟ ಮಾಡಿದ್ವಿ. ನಮಗೆ ಎಂಟು ದಿನ ಸಾಕಾಗಲ್ಲ, ನಮಗೆ ಹದಿನೈದು ದಿನ ಬೇಕು ಅಂತಂದ್ಬಿಟ್ಟು. ಮತ್ತೆ ಆಗ ಎಷ್ಟು ಅವತ್ತು ಎಂಟು ದಿನ ನೇನೋ ಹೋರಾಟಕ್ಕೆ ಕೂತಿದ್ವಿ. ಆಗ ಮತ್ತೆ ಎಂಟು ದಿನಗಳ ಕಾಲ ರಜೆ ಪಡ್ಕೊಂಡ್ವಿ. ಮೊನ್ನೆ ಡಿಸೆಂಬರಲ್ಲಿ ಇಡೀ ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಎರಡೆರಡು ದಿನ ಅಲ್ಲೇ ಮಲಗಿದ್ವಿ. ಸುಮಾರಾಗ ಒಂದು ಒಂದೂವರೆ ಸಾವಿರ ಎರಡು ಸಾವಿರ ಜನ ನಮ್ಮ ವರ್ಕರ್ಸು ಅಲ್ಲಿ ಕೂತಿದ್ರು. ನೈಟು ಕೂಡ ಸುಮಾರು ಒಂದು ಸಾವಿರ ಜನ ಕೂತಿದ್ರು. ಇಡೀ ರಾಜ್ಯದಲ್ಲಿ ಆವತ್ತಿನ ಹೋರಾಟದ ಭಾಗವಾಗಿ ನಮ್ಗೆ ಇವತ್ತು ಒಂದು ತಿಂಗಳ ಕಾಲ ರಜೆ ಸಿಕ್ಕಿದೆ ರಜೆ ಸಿಕ್ಕಿದೆ. ಬಟ್ ನಮ್ಮ ಇಲಾಖೆಯವರು ರಜೆ ಹೋಗಕ್ ಬಿಡ್ತಾ ಇಲ್ಲ.
ಇವತ್ತು ಆ ಕೆಲಸ ಮಾಡ್ರಿ, ಪೋಷಣ್ ಪಕ್ವಾಡ ಮಾಡ್ರಿ, ಪೋಷಣ್ ಅಭಿಯಾನ ಮಾಡ್ರಿ, ನಾವು ಪಡ್ಕೊಂಡಿರುವಂತ ರಜಾನು ಕೂಡ ಅನುಭವಿಸಕ್ಕೆ ಬಿಡ್ತಾ ಇಲ್ಲ ಅಲ್ವಾ? ಮತ್ತೆ ಇಡೀ ನಮ್ಮ ತಾಲೂಕಿನಲ್ಲಿರುವಂತ ಎಲ್ಲಾ ಕಾರ್ಮಿಕ ಸಂಘಟನೆಗಳೇನಿದ್ದಾವೆ, ಪಂಚಾಯತಿ ಇರ್ಬೋದು, ಬಿಸಿ ಊಟ ಇರ್ಬೋದು, ಅಂಗನವಾಡಿಯವರು ಇರ್ಬೋದು, ಎಲ್ಲವನ್ನು ಬಂದ್ ಮಾಡ್ಕೊಂಡು ಶಿಡ್ಲಘಟ್ಟಕ್ಕೆ ಬರಬೇಕಾಗಿದೆ. ಶಿಡ್ಲಘಟ್ಟಕ್ಕೆ ಬಂದು ನಾವು ಇವತ್ತೇನು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಜಾರಿಯಾಗಿದ್ದಂಥ ಕಾರ್ಮಿಕ ಕಾನೂನುಗಳೇನಿತ್ತು ಅವನ್ನು ಇವತ್ತು ಕೇವಲ ನಾಲ್ಕು ಕೋಡುಗಳಾಗಿ ಬದಲಾವಣೆ ಮಾಡೋಕ್ಕೆ ಸೆಂಟ್ರಲ್ ಗೌರ್ಮೆಂಟು ಮೊನ್ನೆ ಅಸ್ತು ಅಂದಿದೆ. ಮುಂದಿನ ದಿನಗಳಲ್ಲಿ ನಮ್ಗೆ ಯಾವುದೇ ರೀತಿಯಾಗಿರುವಂತಹ ಸೌಲಭ್ಯಗಳಾಗ್ಲಿ, ಹೋರಾಟ ಮಾಡುವಂತಹ ಹಕ್ಕಾಗ್ಲಿ, ಮತ್ತೆ ನಾವು ಕೇಳುವಂತಹ ಹಕ್ಕಾಗ್ಲಿ ಯಾವುದು ಕೂಡ ಇರೋದಿಲ್ಲ. ಇಷ್ಟು ದಿನ ಏನಾದ್ರೂ ಬೇಕು ಅಂದ್ರೆ ಒಂದೆಂಟು ದಿನ ಬಂದ್ ಮಾಡ್ಕೊಂಡು ಬೆಂಗಳೂರಲ್ಲಿ ಹೋಗಿ ಕೂತ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ವಿ. ಇನ್ನು ಮುಂದಿನ ದಿನಗಳಲ್ಲಿ ಅದನ್ನು ಕೇಳುವಂತ ಹಕ್ಕನ್ನು ಕೂಡ ನಮ್ಗಿಲ್ಲ, ಕಸೀತಾ ಇದ್ದಾರೆ. ಇದನ್ನ ಅರ್ಥ ಮಾಡ್ಕೊಂಡು ನಾವು ಮೇ ಇಪ್ಪತ್ತರ ಹೋರಾಟಕ್ಕೆ ಸಜ್ಜಾಗಬೇಕು. ಆಗ ಎಲ್ಲ ಅಂಗನವಾಡಿಗಳು ಓಪನ್ ಆಗಿರುತ್ತೆ ಹದಿನೈದಕ್ಕೆ, ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸ್ಬೇಕು. ಅದೇ ತರ ಬಿಸಿ ಊಟ ಮತ್ತೆ ಪಂಚಾಯತಿ ನೌಕರರು ಕೂಡ ಭಾಗವಹಿಸ್ಬೇಕು ಅಂತ ಹೇಳ್ತಾ ಫಯಾಜ್ ಅವ್ರಿಗೆ.